ನಾವು ಶಾಲೆಗೆ ತಕೊಂಡು ಹೋಗ್ಬೇಕಂತ ಹೇಳಿದ್ರೆ ಆ ಮಳೆಯ ಸಂದರ್ಭದಲ್ಲಿ ನಮಗೆ ಅಷ್ಟು ಕಷ್ಟ ಆಗ್ತದೆ. ಹೊತ್ತುಕೊಂಡು ಹೋಗಿ ಅವರನ್ನು ಶಾಲೆಯಲ್ಲಿ ಕೂತುಗೊಳಿಸಿ ಒಂದು ಮೂರು ನಾಲ್ಕು ದಿವಸ ಶಾಲೆ. ಇದು ಒಳ್ಳೆ ಮಳೆ ಬರುವಾಗ ಇದು ತುಂಬಿ ಮೇಲೆ ಬರ್ತದೆ.
ಇದು ರಸ್ತೆ ಸರ್ ಸಂಪರ್ಕ ರಸ್ತೆ ಏನಿಕಲ್ಲು ಮಧುವನ್ ರಸ್ತೆ ಇದು ತುಂಬಾ
ಹಲೋ
ಇದು ಇಲ್ಲಿ ಜಾಗದ ಹೆಸರೇನು?
ಸಮಸ್ಯೆ ಆಗ್ತಾ ಉಂಟು. ಇದು ಕೃಷಿ ಸಹ ಇಲ್ಲಿ ನೀರು ನೀರು
ಅದೇ ಸರ್ ಏನಕ್ಕೆ
ಕಲ್ಲಾಜೆ ಕಲ್ಲಾಜೆ ಕಲ್ಲ
ಕಲ್ಲಾಜೆ ಹೊಳೆ ಅಂತ.
ಇದನ್ನು ಹಿಂಗೆ ಸ್ಟ್ರೈಟ್ ಮಾಡಿ ಕೊಟ್ಟರೆ ಒಳ್ಳೇದಿತ್ತು.
ಈ ಕಡೆ ಈ
ಹೀಗೆ
ಇದು ಇದು ಕ್ಷೇತ್ರ ಯಾವ್ದು ಬರ್ತದೆ, ಯಾವ ಇಲಾಖೆದು ಇದು?
ಸಲ ಹುಳು ತುಂಬಿದೆ.
PW.
P W
P W
ಕಳೆದ ಬಾರಿ ಇದರಿಂದ ಮೇಲೆ ನೀರು ಪಾಸಾಗಿದೆ ಇದರಿಂದಾಗಿ
ಪಿ ಡಬ್ಲ್ಯೂ ಫೋನ್ ಮಾಡಿದೆಲ್ಲ ಬರ್ತಾನೆ ಬರೋದು
ಅವ್ರು ಬರ್ತೀನಿ ಅಂತ ಹೇಳಿದಾರಲ್ಲ.
ಸುಳ್ಯದವರ ಅಲ್ಲ ಸುಬ್ರಹ್ಮಣ್ಯದವರ?
ಇಲ್ಲ ಸುಬ್ರಹ್ಮಣ್ಯದವರು.
ಸರ್, ಅಲ್ಲಿ ಕೃಷಿ ಕಾಣ್ತಾ ಇಲ್ಲ ಸರ್, ಅದೆಷ್ಟೋ ಈಚೆಗಿತ್ತು. ಈ ಇದರಿಂದಾಗಿ ಈಚೆಗೆ ಬಂದು ಅದು ನೀರು ಗೊಡ್ಡು ಗೊಡ್ಡು ಹೋಗಿ ಕೃಷಿಗೆ.
ಅದನ್ನ ಭೂಮಿ ಹೋಗಿದೆ ಸರ್, ಅರ್ಧ ಭೂಮಿ ಹೋಗಿದೆ.
ಕಳ್ತೀರಾ
ಅದು
ಈ ಕಡೆ ಸೈಡ್ ಅಂತ ಹೇಳಿದ್ದಾರೆ
ಈ
ಸ್ವಲ್ಪ ದೈವ ಆ ಥರ.
ಅದು ವಾಪಸ್ ಇಲ್ಲಿ ಹೊಳೆ ಟರ್ನ್ ಆಗಿದೆ ಅಲ್ಲ ಮೇಡಮ್?
ಇದು ಮುಂಚೆ ಹೊಳೆವಿತ್ತು ಮೇಡಮ್. ಒಂದು ಐದು ಹತ್ತು ವರ್ಷಗಳ ಹಿಂದೆ ಹೊಳೆವೇ ಅದು ನೀರೆಲ್ಲ
ಇದು ಹಿಂಗೆ ಸ್ಟ್ರೈಟ್ ಇತ್ತು ಇದು
ಎಷ್ಟು ವರ್ಷ ಆಯ್ತು
ಬಂದು ಜಿಡ್ಡು ಬಂದು ಎಲ್ಲ ಇದಾದ ಫುಲ್ಲು ನೀರೇ ಹರಿತು ಉಂಟು ಹೊಳೆ ಇನ್ನು ಹತ್ತು ವರ್ಷದಿಂದ ನಮ್ಗೆ ದೊಡ್ಡ
ಈ ಕಡೆ ಟರ್ನ್ ಆಗಿದೆ ಈಗ ಬ್ಲಾಕ್ ಆಗಿದೆ.
ಈಚೆ ಸೈಡ್ ಈ ಕಡೆಗೆ ಹೂಳು ತುಂಬಿದೆ, ಆಚೆ ಸೈಡು ಈ ಕಡೆಗೆ ಹೂಳು ತುಂಬಿದೆ.
ಸಮಸ್ಯೆ
ಅದಾಗುವಾಗ ಅದರ ವೇಗ ಕಟ್ಟಾಗ್ತದೆ.
ಹೋಗಿದಲ್ಲ ಸರ್
ಇದು ಸುಬ್ರಹ್ಮಣ್ಯ
ಇದಿಲ್ಲ ಇದು ಫಾರೆಸ್ಟ್ ಆ ಸುಬ್ರಹ್ಮಣ್ಯದವರಿಗೆ ಇಲ್ಲಿ ಈ ಕಡೆ ಫಾರೆಸ್ಟ್.
ಮುಂದಿನ ಮಳೆಗಾಲಕ್ಕೆ ಆಗುವಾಗಾದ್ರೂ ಅದು ಹೋಗ್ಬೇಕು ಇಲ್ಲದಿದ್ರೆ ಅದು ಸಮಸ್ಯೆ.
ಮಾಡ್ತೀವಿ ಮಾಡ್ತೀವಿ
ನಮಗೀಗ ಮೊನ್ನೆ ಮಳೆ ನೋಡುವಾಗ ಅವತ್ತಿದ್ದು ನೆನಪಾಗ್ತದೆ.
ಹೌದು ದೀಪದಾಗ ಆಗಿದೆ.
ಆ?
ನಿಮಗೆ ಬೇರೆ ಅಲ್ಲಿ ಮನೆ ಶಿಫ್ಟ್ ಮಾಡು ಅಂತ ಹೇಳಿದ್ರೆ ಬೇರೆ ಜಾಗವೂ ಇಲ್ಲ ಈಗ ಇರೋದು ಅದೇ ಬೇರೆ.
ಇದು ಇದು ಕೂಡ ಕ ಇದೇ ಬರ್ತದೆ ಅಲ್ವಾ ಯಾವುದು ಸುಳ್ಯ ಬರ್ತದೆ ಕಡ ಕಲ್ಲಾಜೆ ಸುಳ್ಯ ತಾಲೂಕಲ್ವಾ
ಅಲ್ಲ ಕಡಬ ತಾಲೂಕು
ಕಡಬ ಮೇಡಮ್ ಯೇನೆಕಲ್ ವಿಲೇಜ್ ಅಲ್ಲ ಕಡಬ
ಕಡಬ
ಯೇನೆಕಲ್ಲು ವಿಲೇಜ್
ಗುತ್ತಿಗಾರು ಇದೆ ಇಲ್ಲಿ ನಾಲ್ಕೂರು ಇದೆ.
ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಯೇನೆಕಲ್ಲು ವಿಲೇಜು ಈ ರೇಂಜು ಬಳಪಕ್ಕೆ ಬರುತ್ತೆ ಈ ಕಡೆ ಸುಬ್ರಹ್ಮಣ್ಯ ಬರುತ್ತೆ
ಬಳ್ಪಕ್
ಒಂದು ಸ್ಥಳ ತನಿಖೆ ಮಾಡ್ಕೊಂಡು
ಹ್ಮ್.
ಏನು ವಾಸ್ತವ ಸ್ಥಿತಿ ಇದೆ ಬರೀತೀವಿ.
ಈಗ ನಿಮ್ಮದು ಗ್ರಾಮ ಪಂಚಾಯತ್ ವಾಸ್ತುಸ್ಥಿತಿಯಾಗಿ ನಾವು ಬರಿತೀವಿ. ಮತ್ತು ಅವ್ರು ಏನೋ ಹೇಳ್ತಾರೆ, ಗ್ರಾಮ ಪಂಚಾಯತ್ ಮೆಂಬರು ಶಾಸಕರ ಅನುದಾನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ಹ್ಮ್.
ಅದ್ರ ಪ್ರಕಾರ ನಮ್ದು ಏನದ ಪ್ರೊಸೀಜರ್ ಪ್ರಕಾರ ನಾವು ಮಾದರಿ ಮಾಡಿ
ಶಾಸಕರ ಅನುದಾನ, ಡಿ ಸಿ ಫಂಡು ಕೂಡ ಇದೆಲ್ಲ ಮಳೆ ಪರಿಹಾರ, ಅದರಲ್ಲಿ ಕೂಡ ಏನಾದ್ರು ಇರ್ಬೋದು.
ಹಾಂ
ಅದು ನೀವು ಲೆಕ್ಕ ಮಾಡಿ ಕೊಟ್ಟ ನಂತರ ಅವರು ಅದನ್ನು ಮೂವ್ ಮಾಡ್ತಾರೆ. ಹಾ.
ಈಗ ಶಾಸಕರ ಅನುದಾನ ಕೊಡ್ತಾರಂತ ಇದಕ್ಕೆ
ಶಾಸಕರ ಅನುದಾನ ಮತ್ತು ಡಿ ಸಿ ಫಂಡ್ ಅಂತ ಇಲ್- ಉಂಟಲ್ಲ ಅದರಲ್ಲಿ ಏನಾದ್ರು ಮಾಡಿ ಮುಂದಕ್ಕೆ ಮಾಡುವ ಅಂತ ಹೇಳಿದ್ದಾರೆ.
ಹ್ಮ್.
ನೀವು ಇಲ್ಲಿಂದ ಹಾ, ಶಾಸಕ.
ಯಾರು ಯಾರು ಹೇಳಿದ್ರು ಶಾಸಕರ? ಮತ್ತೆ ಗ್ರಾಮ ಪಂಚಾಯತ್ ವತಿಯಿಂದ ಏನೋ ಮಾಡುದು ಅಂತ
ಗ್ರಾಮ ಪಂಚಾಯತ್.
ಕಳೆದ ಬಾರಿ ಸಂಪಾಜೆಯಲ್ಲಿ ಹೇಗೆ ಮಾಡಿದ್ದಾರೆ ಆ, ಮತ್ತೆ ಈಗ ಸುಬ್ರಹ್ಮಣ್ಯದಲ್ಲಿ ಒಮ್ಮೆ ಮಾಡಿದ್ರು ಆ ರೀತಿಯ ಏನಾದ್ರು ಒಂದು ಮಾಡಿ ನಮಗೆ ಹೂಳೆತ್ತಿ ಶಾಶ್ವತ ಪರಿಹಾರ ಆಗ್ಬೇಕು ಅಂತ ನಮ್ಮದೊಂದು ಬೇಡಿಕೆ.
ನೀವು ಎಲ್ಲಿಗೆ ಸರ್ ರಿಪೋರ್ಟ್ ಮಾಡ್ತೀರಾ ಈಗ ಅದನ್ನು? ಹ್ಞೂ ಗಣಿ ಇಲಾಖೆ
ಈಗ ನಾವು ಗಣಿ ಇಲಾಖೆಗೆ ಮಾಡ್ತೀವಿ ಈಗ ಅವರು ಹ್ಞೂ
ತಾಲೂಕು ಮರಳು ಸಮಿತಿಯಿಂದಲೇ ಆಗಬೇಕು ಅದು ಮೀಟಿಂಗಲ್ಲಿ ಇಟ್ಟು ಮತ್ತು ನಿಯಮಾನುಸಾರ ಏನು ಮಾಡಬೇಕು ಹಂಗೆ ಮಾಡ್ತೀವಿ ಏನು ಫ್ಯಾಕ್ಟ್ ಇದೆ ಅದು ಬರಿತೀವಿ.
ಈಗ ಅದಕ್ಕೊಂದು ಎ ಸಿ ಅವ್ರು ಡೇಟ್ ಕೊಡಬೇಕಾಗ್ತದೆ ಅದಕ್ಕೆ ಡೇಟ್ ಕೊಟ್ಟ ಮೇಲೆ ಅದಕ್ಕೆಲ್ಲ ಕಮಿಟಿ ಸದಸ್ಯರು ಇರ್ತವೆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕರೆದು ಅದಕ್ಕೆ ಡಿಸೈಡ್ ಮಾಡ್ತಾರೆ ಅವರು.
ಹ್ಞೂ
ತಾಲೂಕು ಮರಳು ಸಮಿತಿಯಲ್ಲಿ ಎ ಸಿ ಅವರು ಅಧ್ಯಕ್ಷರು
ಅಧ್ಯಕ್ಷರು
ಅಧ್ಯಕ್ಷರು ಅವರೇ ಇರ್ತಾರೆ.
ಶಾಸಕರು ಕೂಡ ಸದಸ್ಯರು. ಇಲ್ವಾ?
ಇಲ್ಲ ಅವರೆಲ್ಲ ಅವರೆಲ್ಲ ಇವರು ಫಾರೆಸ್ಟ್ದವರು, ಪಿ ಡಬ್ಲ್ಯೂ ಡಿದವರು,
ಹಾಂ ಸದಸ್ಯ.
ನಾವೆಲ್ಲ ಸದಸ್ಯರು ಅಷ್ಟೇ ತಹಶೀಲ್ದಾರು ಮೆಂಬರ್ ಸೆಕ್ರೆಟ್ರಿ ಅವರ ಅಭಿಪ್ರಾಯ ತಗೊಳ್ಬೇಕು ಅಂದರೆ ಬ್ರಿಡ್ಜ್
ಸಂಬಂಧಪಟ್ಟ ಪಿ ಡಿ ಅವರು ಇವರು ನಾವು
ನೀವು ಅವರಿಗೆ ಇನ್ಫಾರ್ಮೇಷನ್ ಮಾಡಿಲ್ಲ ಇಲ್ಲಿ ಬರ್ತೀವಿ ಅಂತ ತಿಳ್ಕೊಂಡು ಎಲ್ಲಿಗೆ, ಸುಳ್ಯಕ್ಕೆ ಅಲ್ಲ ಸುಬ್ರಹ್ಮಣ್ಯಕ್ಕೆ?
ಅವರದಲ್ಲ ಮಾಡಿದ್ದೀವಿ ಲೆಟ್ರ್ ಹಾಕಿದ್ದೀವಿ.
ಇಲ್ಲೇ ಇಲ್ಲೇ ಬರ್ತೀವಿ ಅಂತೇಳಿ.
ಸಂಬಂಧಪಟ್ಟ ಇಲಾಖೆಗೆ ಹಾಕಿದಾರಲ್ಲ.
ಹ್ಞೂ.